ಉಪರಾಷ್ಟ್ರಪತಿ jagdeep dhankhar ವೈದ್ಯಕೀಯ ಕಾರಣ ನೀಡಿ ಸೋಮವಾರ ರಾಜೀನಾಮೆ ನೀಡಿದ್ದಾರೆ. ಉಪರಾಷ್ಟ್ರಪತಿ ಸ್ಥಾನ ತೆರವಾದಲ್ಲಿ ಆ ಸ್ಥಾನವನ್ನು ಭರ್ತಿ ಮಾಡೋಕೆ ಬಹಳ ಬೇಗ ಚುನಾವಣೆ ನಡೆಸಬೇಕು ಅಂತ ಸಂವಿಧಾನ ಹೇಳುತ್ತೆ. ಧನ್ಕರ್ ರಾಜೀನಾಮೆ ಬೆನ್ನಲ್ಲೇ ಮುಂದಿನ ಉಪರಾಷ್ಟ್ರಪತಿ ಯಾರಾಗಲಿದ್ದಾರೆ ಅನ್ನೋ ಪ್ರಶ್ನೆ ಎದ್ದಿದ್ದು, Shashi Tharoor ಹೆಸರು ಸಂಭಾವ್ಯರ ಪಟ್ಟಿಯಲ್ಲಿ ಬಹಳ ಪ್ರಮುಖವಾಗಿ ಕೇಳಿಬರ್ತಾ ಇದೆ. ಇದೆಲ್ಲದರ ನಡುವೆ ಸೋಮವಾರವೆಲ್ಲ ತಮ್ಮ ಹುದ್ದೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಧನ್ಕರ್ ಇದ್ದಕ್ಕಿದ್ದಂತೆ ರಾಜೀನಾಮೆ ನಿರ್ಧಾರ ಯಾಕೆ ಪ್ರಕಟ ಮಾಡಿದ್ರು ಅನ್ನೋ ಪ್ರಶ್ನೆನೂ ಎದ್ದಿದೆ. ಧನ್ಕರ್ ರಾಜೀನಾಮೆಗೆ ವೈದ್ಯಕೀಯ ಕಾರಣಗಳಿಗಿಂತಲೂ ಹೆಚ್ಚಾಗಿ ಬೇರೆಯದ್ದೇ ಬಲವಾದ ಏನೋ ಕಾರಣ ಇದೆ ಅಂತ ಕಾಂಗ್ರೆಸ್ ಹೇಳಿದೆ. jagdeep dhankhar ರಾಜೀನಾಮೆ ಬೆನ್ನಲ್ಲೇ ಮುಂದಿನ ಉಪರಾಷ್ಟ್ರಪತಿ ಯಾರಾಗ್ತಾರೆ ಅನ್ನೋ ಕುತೂಹಲ ಮೂಡಿದೆ. Shashi Tharoor ಹೆಸರು ಬಲವಾಗಿ ಕೇಳಿಬರ್ತಿದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗ್ತಿದೆ. ಈಗಾಗಲೇ ಕಾಂಗ್ರೆಸ್ ನಾಯಕತ್ವದೊಂದಿಗೆ ಬಹಿರಂಗವಾಗಿಯೇ ಭಿನ್ನಮತ ವ್ಯಕ್ತಪಡಿಸಿರುವ ಅವರು ನಿಜವಾಗಿಯೂ ಉಪರಾಷ್ಟ್ರಪತಿ ಹುದ್ದೆಗೆ ಏರುತ್ತಾರಾದರೆ ಅಲ್ಲಿಗೆ ಕಾಂಗ್ರೆಸ್ ಜೊತೆಗಿನ ಅವರ ನಂಟು ಕೂಡ ಮುಗಿಯಲಿದೆ. ಧನ್ಕರ್ ಇದ್ದಕ್ಕಿದ್ದಂತೆ ಜುಲೈ ಇಪ್ಪತ್ತೊಂದರ ತಡರಾತ್ರಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ನಿಯಮಗಳ ಪ್ರಕಾರ ಮುಂದಿನ ಅರವತ್ತು ದಿನಗಳಲ್ಲಿ ಹೊಸ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು. ಸಂಭಾವ್ಯ ಹೆಸರುಗಳ ಪಟ್ಟಿಯಲ್ಲಿ ತರೂರ್ ಅವರ ಹೆಸರು ಪ್ರಮುಖ ಆಗಿದೆ. ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ತರೂರ್ ಪ್ರಸ್ತುತ ಕೇರಳದ ತಿರುವನಂತಪುರಂ ಕ್ಷೇತ್ರದಿಂದ ಕಾಂಗ್ರೆಸ್ ಸಂಸದರಾಗಿದ್ದಾರೆ. ಈಚಿನ ಹಲವು ದಿನಗಳಿಂದ ಕಾಂಗ್ರೆಸ್ ಜೊತೆಗೆ ಅವರ ಸಂಬಂಧ ತೀವ್ರವಾಗಿ ಹಳಸಿರುವುದು ರಹಸ್ಯವೇನಲ್ಲ. ಮೋದಿ ಮತ್ತು ಬಿಜೆಪಿ ಪರವಾಗಿ ಅವರು ಮಾತನಾಡುವುದು ಹೆಚ್ಚಿದೆ. ಕಾಂಗ್ರೆಸ್ನ ನಿಲುವಿಗೆ ಪೂರ್ತಿ ತದ್ವಿರುದ್ಧವಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಅವರು ಸುದ್ದಿಯಲ್ಲಿ ಇರ್ತಾ ಇದ್ರು ಅನ್ನೋದನ್ನ ಗಮನಿಸಬಹುದು. ಅದೆಲ್ಲವೂ ಈಗವರು ಉಪರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾಗಬಹುದು ಅನ್ನೋ ಊಹಾಪೋಹಗಳನ್ನ ಬಲಗೊಳಿಸುವ ಹಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೇರಳದ ಹಿರಿಯ ಕಾಂಗ್ರೆಸ್ ಸಂಸದರು ತರೂರ್ ಬಗ್ಗೆ ತಮ್ಮ ಅಸಮಾಧಾನವನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾನೇ ಇದ್ದಾರೆ. ಮೋದಿ ಮತ್ತು ಕೇಂದ್ರ ಸರ್ಕಾರದೊಂದಿಗಿನ ತರೂರ್ ನಿಕಟತೆಯನ್ನ ಅವರೆಲ್ಲ ಸ್ಪಷ್ಟವಾಗಿ ಖಂಡಿಸಿದ್ರು. ಕೇರಳ ಕಾಂಗ್ರೆಸ್ ಘಟಕ ತರೂರ್ ಅವರನ್ನ ಪಕ್ಷದ ಎಲ್ಲ ಕಾರ್ಯಕ್ರಮಗಳಿಂದ ದೂರವಿಡುವ ಬಗ್ಗೆನೂ ಮಾತಾಡಿತ್ತು. ಈಗ ತರೂರ್ ಅವರನ್ನ ಉಪರಾಷ್ಟ್ರಪತಿಯನ್ನಾಗಿ ಆಯ್ಕೆ ಮಾಡೋಕೆ ಸರ್ಕಾರ ಬಯಸಿದ್ರೆ ಕಾಂಗ್ರೆಸ್ ಬೆಂಬಲ ಇಲ್ಲದೆ ಇದ್ರೂ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ಅವರನ್ನ ಆಯ್ಕೆ ಮಾಡುವಷ್ಟು ಸಂಖ್ಯಾಬಲ ಹೊಂದಿವೆ. ಅದೇನೇ ಇದ್ರೂ ಸದ್ಯ ಇದು ಊಹಾಪೋಹವಾಗಿದ್ದು ಈ ಊಹಾಪೋಹದ ಆಟ ಮುಂದುವರಿಯಲಿದೆ. ಮತ್ತೊಂದು ಕಡೆ ಸೋಮವಾರವೆಲ್ಲ ತಮ್ಮ ಹುದ್ದೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಧನ್ಕರ್ ಇದ್ದಕ್ಕಿದ್ದಂತೆ ರಾಜೀನಾಮೆ ನಿರ್ಧಾರವನ್ನ ಯಾಕೆ ಪ್ರಕಟ ಮಾಡಿದ್ರು ಅನ್ನೋದು ದೊಡ್ಡ ಪ್ರಶ್ನೆ. ರಾಜೀನಾಮೆ ನೀಡೋಕೆ ಅವರು ಉಲ್ಲೇಖಿಸಿದ ಆರೋಗ್ಯ ಕಾರಣಗಳಿಗಿಂತ ಬಲವಾದ ಬೇರೇನೋ ಕಾರಣಗಳಿವೆ ಅಂತ ಕಾಂಗ್ರೆಸ್ ಹೇಳಿದೆ. ಸೋಮವಾರ ಮಧ್ಯಾಹ್ನ ಒಂದರಿಂದ ಸಂಜೆ ನಾಲ್ಕು ಮೂವತ್ತರ ನಡುವೆ ಬಹಳ ಗಂಭೀರವಾದ ಏನೋ ಸಂಭವಿಸಿದೆ ಅನ್ನೋ ಅನುಮಾನವನ್ನ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ವ್ಯಕ್ತಪಡಿಸಿದ್ದಾರೆ. ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಧನ್ಕರ್ ಅವರು ರಾಜ್ಯಸಭೆಯ ವ್ಯವಹಾರ ಸಲಹಾ ಸಮಿತಿ ಅಂದರೆ ಬಿಎಸ್ಸಿ ಸಭೆ ಕರೆದಿದ್ರು. ಜೆಪಿ ನಡ್ಡಾ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸೇರಿದಂತೆ ಹೆಚ್ಚಿನ ಸದಸ್ಯರು ಇದರಲ್ಲಿ ಭಾಗಿಯಾಗಿದ್ರು. ಕೆಲವು ಚರ್ಚೆಯ ನಂತರ ಬಿಎಸ್ಸಿ ಸಂಜೆ ನಾಲ್ಕು ಮೂವತ್ತಕ್ಕೆ ಮತ್ತೆ ಸಭೆ ಸೇರೋಕೆ ನಿರ್ಧರಿಸಿತು ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಸಂಜೆ ನಾಲ್ಕು ಮೂವತ್ತಕ್ಕೆ ಧನ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಬಿಎಸಿ ಮತ್ತೆ ಸಭೆ ಸೇರ್ತು. ನಡ್ಡಾ ಮತ್ತು ರಿಜಿಜು ಅವರಿಗಾಗಿ ಕಾಯ್ತಿದ್ರು, ಆದ್ರೆ ಅವರು ಬರಲಿಲ್ಲ. ಅವರಿಬ್ಬರು ಗೈರಾಗುವ ಬಗ್ಗೆನೂ ಧನ್ಕರ್ ಅವರಿಗೆ ವೈಯಕ್ತಿಕವಾಗಿ ತಿಳಿಸಿರ್ಲಿಲ್ಲ. ಅವರು ಕೋಪಗೊಂಡು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಸಭೆ ನಡೆಸೋದಾಗಿ ಹೇಳಿದ್ರು ಅಂತ ರಮೇಶ್ ವಿವರಿಸಿದ್ದಾರೆ. ಸೋಮವಾರ ಮಧ್ಯಾಹ್ನ ಒಂದರಿಂದ ಸಂಜೆ ನಾಲ್ಕು ಮೂವತ್ತರ ನಡುವೆ ಬಹಳ ಗಂಭೀರವಾದ ಏನೋ ನಡೆದಿದೆ. ಹಾಗಾಗಿನೇ ಸಂಜೆಯ ಬಿಎಸಿ ಸಭೆಗೆ ನಡ್ಡಾ ಮತ್ತು ರಿಜಿಜು ಉದ್ದೇಶಪೂರ್ವಕವಾಗಿಯೇ ಗೈರಾಗಿದ್ದಿರಬೇಕು ಅನ್ನೋ ಅನುಮಾನವನ್ನ ಜೈರಾಮ್ ರಮೇಶ್ ವ್ಯಕ್ತಪಡಿಸಿದ್ದಾರೆ. ಈಗ ಅಚ್ಚರಿದಾಯಕವಾಗಿ ಧನ್ಕರ್ ರಾಜೀನಾಮೆ ನೀಡಿದ್ದಾರೆ. ಅವರದಕ್ಕೆ ಆರೋಗ್ಯ ಕಾರಣಗಳನ್ನ ನೀಡಿದ್ದಾರೆ. ಅದನ್ನ ಗೌರವಿಸಬೇಕಿದೆ. ಆದರೆ ಅವರ ರಾಜೀನಾಮೆಗೆ ಆರೋಗ್ಯದ ಕಾರಣಗಳಿಗಿಂತಲೂ ಬಲವಾದ ಬೇರೆ ಏನೋ ಕಾರಣಗಳಿವೆ ಅನ್ನೋದು ಸತ್ಯ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಮತ್ತೊಂದು ಕಡೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಉಪನಾಯಕ ಗೌರವ್ ಗೊಗೊಯ್ ಅವರು ರಾಜೀನಾಮೆಗೆ ಸಂಬಂಧಪಟ್ಟಂತೆ ಪೂರ್ವ ಮಾಹಿತಿ ಇತ್ತೇ ಅಂತ ಸ್ಪಷ್ಟಪಡಿಸುವಂತೆ ಕೇಂದ್ರವನ್ನು ಒತ್ತಾಯಿಸಿದ್ದಾರೆ. ಧನ್ಕರ್ ಅವರ ಹಠಾತ್ ರಾಜೀನಾಮೆ ಆಘಾತಕಾರಿಯಾಗಿದೆ. ಕೇಂದ್ರ ಸರ್ಕಾರ ಅವರಿಗೆ ಮೊದಲೇ ಮಾಹಿತಿ ನೀಡಿತ್ತಾ ಮತ್ತು ಬದಲಾವಣೆಗೆ ಯೋಚಿಸಿತ್ತಾ ಅಂತ ಸ್ಪಷ್ಟಪಡಿಸಬೇಕು ಅಂತ ಗೊಗೊಯ್ ಆಗ್ರಹಿಸಿದ್ದಾರೆ. ಧನ್ಕರ್ ಅಧ್ಯಕ್ಷತೆಯಲ್ಲಿ ಸೋಮವಾರ ನಡೆದ ಸಭೆಯಲ್ಲಿ ಹಿರಿಯ ಸಚಿವರ ಅನುಪಸ್ಥಿತಿ ಕೂಡ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಿರೋ ಬಗ್ಗೆ ಅವರು ಪ್ರಸ್ತಾಪಿಸಿದ್ದಾರೆ. ಧನ್ಕರ್ ಅವರು ಮನಸ್ಸು ಬದಲಾಯಿಸುವಂತೆ ಯತ್ನಿಸೋಕೆ ಕಾಂಗ್ರೆಸ್ ಮೋದಿಯವರನ್ನ ಒತ್ತಾಯಿಸಿದೆ. ಧನ್ಕರ್ ಸೋಮವಾರ ವೈದ್ಯಕೀಯ ಕಾರಣಗಳನ್ನು ಉಲ್ಲೇಖಿಸಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ತಮ್ಮ ರಾಜೀನಾಮೆಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಧನ್ಕರ್ ಕಳಿಸಿದ್ರು. ಎಪ್ಪತ್ನಾಲ್ಕು ವರ್ಷದ ಧನ್ಕರ್ ಅವರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ರು. ಅವರ ಅಧಿಕಾರದ ಅವಧಿ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಇತ್ತು. ರಾಜ್ಯಸಭೆಯ ಅಧ್ಯಕ್ಷರೂ ಆಗಿರುವ ಅವರು ಸಂಸತ್ತಿನ ಮುಂಗಾರು ಅಧಿವೇಶನದ ಮೊದಲ ದಿನವೇ ರಾಜೀನಾಮೆ ನೀಡಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ರಾಜ್ಯಸಭೆಯ ಅಧ್ಯಕ್ಷರಾಗಿ ವಿರೋಧ ಪಕ್ಷಗಳೊಂದಿಗೆ ಹಲವಾರು ಘರ್ಷಣೆಗಳನ್ನು ಹೊಂದಿದ್ದ ಧನ್ಕರ್ ವಿರುದ್ಧ ದೋಷಾರೋಪಣೆ ಪ್ರಸ್ತಾಪ ಕೂಡ ಮಂಡನೆಯಾಗಿತ್ತು. ಸ್ವತಂತ್ರ ಭಾರತದಲ್ಲಿ ಉಪರಾಷ್ಟ್ರಪತಿ ವಿರುದ್ಧ ದೋಷಾರೋಪಣೆ ಪ್ರಸ್ತಾಪ ಆಗಿದ್ದು ಇದೇ ಮೊದಲ ಬಾರಿಯಾಗಿತ್ತು. ದೋಷಾರೋಪಣೆ ಪ್ರಸ್ತಾವವನ್ನು ರಾಜ್ಯಸಭೆಯ ಉಪಾಧ್ಯಕ್ಷ ಹರಿವಂಶ್ ತಿರಸ್ಕರಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.